ಮಣ್ಣಲ್ಲಿ ಬೆಳೆಯುವ ಹಣ್ಣಲ್ಲಿ ರುಚಿಯಿದೆ, ಕಣ್ಣಲ್ಲಿ ತುಂಬಿ ಚೆಲುವನ್ನು. ಮಣ್ಣಲ್ಲಿ ಬೆಳೆಯುವ ಹಣ್ಣಲ್ಲಿ ರುಚಿಯಿದೆ, ಕಣ್ಣಲ್ಲಿ ತುಂಬಿ ಚೆಲುವನ್ನು. ಹಸಿರಿನ ಸಿರಿಯಲಿ ಕಸುವಿದೆ ಮಿಟ್ಟೆಯ ಬಸಿರಾದ ಭೂಮಿ ಬಲು ಚಂದ. ಹಸಿರಿನ ಸಿರಿಯಲಿ ಕಸುವಿದೆ ಮಿಟ್ಟೆಯ ಬಸಿರಾದ ಭೂಮಿ ಬಲು ಚೆಂದ. ಮಣ್ಣಲ್ಲಿ ಬೆಳೆಯುವ ಹಣ್ಣಲ್ಲಿ ರುಚಿಯಿದೆ, ಕಣ್ಣಲ್ಲಿ ತುಂಬಿ ಚೆಲುವನ್ನು. ಕಾಳನು ಹೊತ್ತಿವೆ ನಾಳೆಯ ಬದುಕಿಗೆ, ಜೋಳದ ಗಿಡದಿ ಹಾಲ್ದೆನೆ. ಕಾಳನು ಹೊತ್ತಿವೆ ನಾಳೆಯ ಬದುಕಿಗೆ, ಜೋಳದ ಗಿಡದಿ ಹಾಲ್ದೆನೆ. ಹಕ್ಕಿಯ ಮೇಳವು ಕಾಳನು ಮೊಕ್ಕುತ ಉಕ್ಕಿದ ಗಾನ ಸಾನಂದ. ಹಕ್ಕಿಯ ಮೇಳವು ಕಾಳನು ಮೊಕ್ಕುತ ಉಕ್ಕಿದ ಗಾನ ಸಾನಂದ. ತೋಟದಿ ತೂಗುವ ನೋಟದಿ ಪೂಗದ ಮಾಟದ ಗೊನೆಯೋ ಶೃಂಗಾರ. ತೋಟದಿ ತೂಗುವ ನೋಟದಿ ಪೂಗದ ಮಾಟದ ಗೊನೆಯೋ ಶೃಂಗಾರ. ನೆಲದಲ್ಲಿ ಬೆಳೆದಿಗ ಫಲಗಳೇ ಮನುಜಗೆ ಬಲವನ್ನು ಕೊಡಲು ಪೂರಕ. ನೆಲದಲ್ಲಿ ಬೆಳೆದಿಗ ಫಲಗಳೇ ಮನುಜಗೆ ಬಲವನ್ನು ಕೊಡಲು ಪೂರಕ. ಮಣ್ಣಲ್ಲಿ ಬೆಳೆಯುವ ಹಣ್ಣಲ್ಲಿ ರುಚಿಯಿದೆ, ಕಣ್ಣಲ್ಲಿ ತುಂಬಿ ಚೆಲುವನ್ನು.
ಎರೆಹುಳ ನೆಲದಲ್ಲಿ ಸರಿಯಲು ವರದಂತೆ ಧರೆಯಲಿ ಸತ್ವ ತುಂಬುತ. ಎರೆಹುಳ ನೆಲದಲ್ಲಿ ಸರಿಯಲು ವರದಂತೆ ಧರೆಯಲಿ ಸತ್ವ ತುಂಬುತ. ಗಿಳಿಗಳ ಬಳಗವು ಸೆಳೆಯುತ ಕಂಗಳ ಹೊಲದಲ್ಲಿ ಕಾಳ ಸವಿಯುತ. ಗಿಳಿಗಳ ಬಳಗವು ಸೆಳೆಯುತ ಕಂಗಳ ಹೊಲದಲ್ಲಿ ಕಾಳ ಸವಿಯುತ. ಮಣ್ಣಲ್ಲಿ ಬೆಳೆಯುವ ಹಣ್ಣಲ್ಲಿ ರುಚಿಯಿದೆ, ಕಣ್ಣಲ್ಲಿ ತುಂಬಿ ಚೆಲುವನ್ನು. ಹಂಚುತ ತಿನಿಸನು ಸಂಚನು ಮಾಡದೆ ಹಂಚುವ ಪಾಠ ನಮಗೆಲ್ಲ. ಹಂಚುತ ತಿನಿಸನು ಸಂಚನು ಮಾಡದೆ ಹಂಚುವ ಪಾಠ ನಮಗೆಲ್ಲ. ಮಣ್ಣಿಂದ ಕಾಯವು ಮಣ್ಣಲಿ ಲೀನವು ಬಣ್ಣನೆಗಳವೇ ಮಣ್ಣನು. ಮಣ್ಣಿಂದ ಕಾಯವು ಮಣ್ಣಲಿ ಲೀನವು ಬಣ್ಣನೆಗಳವೇ ಮಣ್ಣನು. ಮಣ್ಣಲ್ಲಿ ಬೆಳೆಯುವ ಹಣ್ಣಲ್ಲಿ ರುಚಿಯಿದೆ, ಕಣ್ಣಲ್ಲಿ ತುಂಬಿ ಚೆಲುವನ್ನು. ಮಣ್ಣಲ್ಲಿ ಬೆಳೆಯುವ ಹಣ್ಣಲ್ಲಿ ರುಚಿಯಿದೆ, ಕಣ್ಣಲ್ಲಿ ತುಂಬಿ ಚೆಲುವನ್ನು. ಕಣ್ಣಲ್ಲಿ ತುಂಬಿ ಚೆಲುವನ್ನು. ಕಣ್ಣಲ್ಲಿ ತುಂಬಿ ಚೆಲುವನ್ನು.